ಈ ಪ್ರಾಬ್ಲಮ್ನ ಅವಾಯ್ಡ್ ಮಾಡಲಿಕ್ಕೆ ಈ ಎಲೆನ ಯೂಸ್ ಮಾಡೋದು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ನಮ್ಮ ಕಡೆ ತುಳುನಾಡಿನಲ್ಲಿ ಕೃಷ್ಣ ಜನ್ಮಾಷ್ಟಮಿಗೆ ಒಂದ ಮೂಡೆ ಮಾಡ್ತಾರೆ, ಇಲ್ಲ ಗುಂಡ ಮಾಡ್ತಾರೆ, ಇಲ್ಲ ಅಂದ್ರೆ ಸೇಮಿಗೆನ ಮಾಡ್ತಾರೆ. ಸೊ ಸೇಮಿಗೆನ ಮಾಡಿದ್ರೆ ನಮ್ಮ ಹಿಂದಿನ ಕಾಲದಲ್ಲಿ ಪುಂಡಿ ಮಾಡ್ತೇವಲ್ಲ, ಸೇಮಿಗೆ ಮಾಡೋ ಮುಂಚೆ ಪುಂಡಿ. ಸೊ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಕಡೆ ಹೇಳ್ತಾರೆ, ನಮ್ಮ ತುಳುನಾಡಿನಲ್ಲಿ ಪುಂಡಿ ಅಂತ ಹೇಳ್ತೇವೆ. ಸೊ ಅದು ಒಂದಕ್ಕೊಂದು ಅಂಟಬಾರ್ದು ಅಂತ ಒಂದು ಎಲೆನ ಯೂಸ್ ಮಾಡ್ತಾರೆ. ಸೊ ಇದುವರೆಗೆ ಯಾವ ಯೂಟ್ಯೂಬ್ ಚಾನಲ್ ಕೂಡ ಇದು ಮಾಡಲಿಲ್ಲ, ಫಸ್ಟ್ ನನ್ನ ಚಾನಲೇ ಬರುತ್ತೆ ಇರೋದು. ಸೊ ನಂಗೂ ಗೊತ್ತಿರಲಿಲ್ಲ ಫಸ್ಟು. ನಮ್ಮ ಅಮ್ಮ ಗೋವಾಕ್ಕೆ ಬಂದಾಗ ಇಲ್ಲಿ ಸುಮ್ಮನೆ ಹೀಗೆ ವಾಕಿಂಗ್ ಹೋಗ್ತಿರುವಾಗ ನಮ್ಮ ಅಪಾರ್ಟ್ಮೆಂಟಲ್ಲಿ ಆ ಮರ ಇತ್ತು. ಅದನ್ನು ನೋಡಿಕೊಂಡು ಇದ್ರಲ್ಲಿ ನಾವು ಮೊದಲು ಪುಂಡಿ ಎಲ್ಲ ಮಾಡ್ತಾ ಇದ್ವಿ, ಒಂದಕ್ಕೊಂದು ಅಂಟಬಾರ್ದು ಅಂತ ಅಂದರು. ಸೊ ಆಗ ಗೊತ್ತಾಯಿತು. ಸೊ ನಾನು ಇದ್ರ ಬಗ್ಗೆ ತುಂಬ ಸರ್ಚ್ ಮಾಡಿದೆ ಯೂಟ್ಯೂಬಲ್ಲಾಗಲೇ ಎಲ್ಲಿಯಾದರೂ, ಯಾವುದೂ ಇಲ್ಲ, ಫಸ್ಟ್ ನನ್ನ ಚಾನಲ್ಲೇ ಇದೆ. ಫ್ರೆಂಡ್ಸ್, ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ತುಂಬಾನೇ ಮೆಡಿಸಿನಲ್ ಪ್ರಾಪರ್ಟಿ ಇರುವಂತಹ ಎಲೆ ಇದು. ಒಂದಕ್ಕೊಂದು ಅಂಟಬಾರ್ದಂತ ಈ ತರ ಮಾಡಿ ಇಡ್ತಾ ಇದ್ರು. ಇದು ಯಾವ ಎಲೆ ಯಾರ್ಯಾರು ಗೊತ್ತಾಗುತ್ತಾ? ನೀವು ತುಳುನಾಡಿನವರು ಅಥವಾ udupi mangalore ನವರಾದ್ರೆ ನಿಮ್ಮ ಅಜ್ಜಿ ಅಮ್ಮನ ಹತ್ರ ಎಲ್ಲ ಕೇಳಿ ಗೊತ್ತಿರುತ್ತೆ. ಸೊ ಯಾವ್ದಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಎಲೆನ ಯೂಸ್ ಮಾಡ್ತಾ ಇದ್ರು. ಈ ಎಲೆ ನೀವು ತಗೋಬೇಕಾದ್ರೆ ಜಾಗ್ರತೆ ಇರಬೇಕು, ಹಿಂದ್ಗಡೆ ಫುಲ್ ಫಂಗಸ್ ಇರ್ತದೆ. ನನಗೆ ಸಿಕ್ಕಿದ್ ನೋಡಿ ಇಷ್ಟೇ. ಸೊ ಗಿಡದಲ್ಲಿ ತುಂಬ ದೊಡ್ಡ ದೊಡ್ಡದಿರುತ್ತೆ ನೋಡಿ. ಸೌಂಡ್ ಏನಂದ್ರೆ ಗೋವಾದಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಇದೇ ಥರ ಮೀನು ಬರುತ್ತಲ್ಲ ನಮ್ಮ ಕಡೆ, ಅದೇ ಥರ ಇಲ್ಲಿ ಬನ್ನು ಸಮೋಸ ಆ ಥರ ಎಲ್ಲ ಮನೆ ಮನೆಗೆ ಬರ್ತಾರೆ. ಬೆಳಿಗ್ಗೆ ಒಂದು 6 ಗಂಟೆಗೆ ಬರ್ತಾರೆ, ಸಂಜೆ ಇಷ್ಟೊತ್ತಿಗೆ ಬರ್ತಾರೆ. ಫ್ರೆಂಡ್ಸ್, ನಾನು ಇವಾಗ ಕೆಳಗೆ ಬಂದೆ, ನೋಡ್ಬೋದು ನಮ್ಮ ಅಪಾರ್ಟ್ಮೆಂಟಲ್ಲಿ ಮರ ಇದೆ. ಸೊ ಇದು ಕಾಡಸಂಪಿಗೆ ಅಂತ ಹೇಳ್ತಾರೆ ಅಥವಾ ಗೋಸಂಪಿಗೆ ಅಂತಲೂ ಹೇಳ್ತಾರೆ ಈ ಮರಕ್ಕೆ. ಈ ಕಡೆಯಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿಮ್ಗೆ, ಆ ಕಡೆ ತೋರಿಸ್ತೀನಿ. ಇಲ್ಲಿ ನೋಡಿ ನಾಗಸಂಪಿಗೆ ಕೂಡ ಇದೆ, ಎರಡು ಮರ ಒಟ್ಟಿಗೆನೇ ಇದೆ. ಈ ಕಡೆಯಿಂದ ಬಂದರೆ ಸ್ವಲ್ಪ ಕಾಣಿಸ್ತದೆ. ಹಾಂ ನೋಡಿ ಇವಾಗ ಕಾಣಿಸ್ತಾ ಉಂಟು. ಇದಕ್ಕೆ ಚಂಪಾ ಅಂತಲೂ ಹೇಳ್ತಾರೆ, ಹಾಗೆ ದೇವಕಣಿಗೆ ಎಲೆ ಅಂತ ಹೇಳ್ತಾರೆ, ಅಥವಾ ವೈಟ್ ಸಂಪಿಗೆ ಅಂತಲೂ ಹೇಳ್ತಾರೆ. ನೋಡಿ ಈ ಹೂ, ಬಿತ್ತು, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಈ ಹೂ. ಈ ಮರದ ಹೂವು, ಎಲೆ ಹಾಗೆ ತೊಗಟೆ ಕೂಡ ತುಂಬಾನೇ ಯೂಸ್ಫುಲ್ಲು. ಆಯುರ್ವೇದದಲ್ಲೆಲ್ಲ ಬಳಸ್ತಾರೆ. ಹಿಂದಿನ ಕಾಲದಲ್ಲಿ ತುಂಬಾನೇ ಯೂಸ್ ಮಾಡ್ತಾ ಇದ್ರು. ಎಲ್ಲರಿಗೂ ಗೊತ್ತಾಯ್ತು ಅಂತ ಅಂದ್ಕೊಳ್ತೀನಿ ಯಾವ ಮರ ಅಂತ. ಮರದ ಕಾಂಡ ಎಲ್ಲ ನೋಡ್ಬೋದು, ತುಂಬಾ ಹಳೆ ಮರ ಇದು. ಇವಾಗೆಲ್ಲ ಹೈಬ್ರಿಡ್ ಬರ್ತದೆ, ಇದು ಆಕ್ಚುಲಿ ಓಲ್ಡ್ ಮರ.
ಈ ಹೂಗಳನ್ನು ಕೂಡ ತಿಂತಾರೆ. ಹೂವಿನ ಪರಿಮಳ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದರ ಎಲೆಗಳಲ್ಲಿ anti microbial, anti inflammatory, anti oxidant property ಕೂಡ ಇರುತ್ತೆ. ಎಲೆಗಳಲ್ಲಿ ಒಂಥರ ಹಾಲು ಬರ್ತದೆ, ನೀವು ನೋಡ್ಬೋದು. ಸೊ ಈ ಹಾಲು ಅಥವಾ ಈ ಎಲೆನ ಹರ್ಪಿಸ್ ಅಥವಾ ಸರ್ಪಸುತ್ತು ಅಂತ ಹೇಳ್ತಾರೆ. ಸ್ಕ್ಯಾಬೀಸ್ ಅಂತ ಇದೊಂದು ಹುಳ, ಇದು ಕಚ್ಚಿದ್ರೆ ಈ ತರ ರ್ಯಾಷಸ್ ಆಗ್ತದೆ. ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಸಾಂಕ್ರಾಮಿಕವಾಗಿ ಹರಡ್ತದೆ. ಹುಳ ಕಚ್ಚಿದ್ರೆ ಇಡೀ ಮನೆಯವರೆಲ್ಲ ಇದನ್ನ ಟ್ರೀಟ್ಮೆಂಟ್ ತಗೋಬೇಕಂತೆ. ಸೊ ಅಷ್ಟೇ ಅಲ್ಲದೆ ಸಂಧಿವಾತ, ಕಫ, ಜ್ವರ, ಹಾಗೇನೆ ಡೈಜೆಷನ್ ಹೆಲ್ತು, ಹೊಟ್ಟೆ ನೋವು, ಗಟ್ ಹೆಲ್ತು, ಹೊಟ್ಟೆಯಲ್ಲಿ ಹುಣ್ಣು, ಕರುಳುಗಳಲ್ಲಿ ಹುಣ್ಣು, ಹಾಗೆ ಗರ್ಭಕೋಶದಲ್ಲಿ ಹುಣ್ಣು, ಗಾಯಗಳಾದ್ರೆ ಗಾಯಕ್ಕೂ ಕೂಡ ಇದರ ಸೊಪ್ಪಿನ ಪೇಸ್ಟ್ ಅನ್ನ ಹಾಕ್ತಾರೆ. ಈ ಹೂವನ್ನು ಕೂಡ ಕಫದ ಸಿರಪ್ ಅಲ್ಲಿ ಬಳಸ್ತಾರೆ. ಹಾಗೇನೆ ಹರ್ಬಲ್ ಮಾಯಿಶ್ಚರೈಸರ್ ಅಲ್ಲೂ ಕೂಡ ಬಳಸ್ತಾರೆ. ತುಂಬಾನೇ ಸ್ಮೆಲ್ ಕೂಡ ಇರ್ತದೆ, ತುಂಬಾ ಚೆನ್ನಾಗಿರುತ್ತೆ. ಇದರ ಬೀಜವನ್ನ ಡಿಸೆಂಟ್ರಿ ಆದಾಗ ಕೂಡ ಯೂಸ್ ಮಾಡ್ತಾರೆ. ಈ ಮರದ ತೊಗಟೆ ಕೂಡ ಆಂಟಿ ಮಲೇರಿಯಾ ಆಗಿ ಕೂಡ ವರ್ಕ್ ಆಗ್ತದೆ. ಹಾಗೆ ಗಾಯಕ್ಕೆ ಕೂಡ ಹಚ್ತಾರೆ. ಇದರ ಮರದ ಟೀ ಕೂಡ ಕುಡಿತಾರೆ. ಹಾಗೆ ಆಂಟಿ ಟ್ಯೂಮರ್ ಅಥವಾ ದೊಡ್ಡ ದೊಡ್ಡ ಟ್ಯೂಮರ್ ಇರ್ತದಲ್ಲ, ಗಟ್ಟಿ ಗಟ್ಟಿ ಹಾರ್ಡ್ ಆಗಿರುವಂಥದ್ದು, ಅದಕ್ಕೆ ಕೂಡ ಹಚ್ಚಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಹಿಂದಿನವರು ಸುಮ್ಮನೆ ಮಾಡಿರೋದಿಲ್ಲ ನೋಡಿ ಈ ಥರ ಎಲ್ಲ. ನಾವು ಇದನ್ನು ಅಡಿಗೆಯಲ್ಲಿ ಬಳಸೋದ್ರಿಂದ ಕೂಡ ನೋಡಿ ನಮಗೆ ಹೆಲ್ತ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಫ್ರೆಂಡ್ಸ್, ಪುಂಡಿ ಮಾಡಲಿಕ್ಕೆ ಹಿಟ್ಟು ಮಾಡ್ಕೊಂಡಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಬೇರೆ ಕಡೆ ಕಡುಬು ಅಂತ ಹೇಳ್ತಾರೆ, ವೈಟ್ ರೈಸಲ್ಲಿ ಮಾಡಿರ್ತಾರೆ. ನಾನಿಲ್ಲಿ ಬಾಯ್ಲ್ಡ್ ರೈಸಲ್ಲಿ ಮಾಡಿದ್ದೀನಿ. ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ಅಷ್ಟೇ, ಉಪ್ಪು ಮತ್ತು ನೀರು ಅಷ್ಟೇ ಹಾಕಿರೋದು. ಫ್ರೆಂಡ್ಸ್, ಎಲೆ ನೋಡ್ಕೋಬೇಕು ಕರೆಕ್ಟಾಗಿ, ಹುಷಾರಾಗಿ. ಯಾಕಂದರೆ ಹಿಂದ್ಗಡೆ ಫಂಗಸ್ ಇರುತ್ತೆ ಅಥವಾ ಒಂಥರ ಯೆಲ್ಲೋ ಕಲರ್ದು ಒಂಥರ ಪ್ಯಾಚ್ ಪ್ಯಾಚ್ ಥರ ಇರ್ತದೆ. ಸೊ ಮಳೆಗಾಲ ಅಲ್ವಾ, ಹುಷಾರಾಗಿರಬೇಕು. ಸೊ ನನಗೆ ಸ್ವಲ್ಪ ಎಳೆ ಎಲೆಗಳು ಸಿಕ್ತು, ದೊಡ್ಡ ಎಲೆಗಳು ಸ್ವಲ್ಪ ದೊಡ್ಡದಿರುತ್ತೆ, ತುಂಬ ಒಳ್ಳೇದಾಗ್ತಿತ್ತು. ಬಟ್ ನಂಗೆ ಸಿಕ್ಕಿಲ್ಲ, ಮಳೆಗಾಲ ಅಂತ ಆಗಿರಬಹುದು. ನೀವು ಈ ಹಿಟ್ಟನ್ನು ಅಕ್ಕಿ ಹಿಟ್ಟಲ್ಲಾದರೂ ಮಾಡಿರ್ಬೋದು ಅಥವಾ ಅಕ್ಕಿ ನೆನೆಸಿ ಆದರೂ ಮಾಡ್ಬೋದು. ನಾನು ಅದರ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಲಿಲ್ಲ. ನಾನು ನಿಮಗೆ ಇಲ್ಲಿ ಜಸ್ಟ್ ಈ ಎಲೆ ಬಗ್ಗೆ ಹೇಳೋಕ್ಕೆ ಬಂದಿರೋದು. ಫ್ರೆಂಡ್ಸ್, ನಾವು ಈ ಥರ ಇಟ್ಟರೆ ನೋಡಿ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಬೆಂದ ಮೇಲೆ. ಸೊ ಅದಕ್ಕೋಸ್ಕರ ನಾವು ಈ ಎಲೆನ ಯೂಸ್ ಮಾಡೋದು. ಇದು ಅಂಟಬಾರ್ದಲ್ಲ, ನನ್ನ ಎಲೆ ಕಮ್ಮಿ ಇದೆ, ಅದಕ್ಕೆ ಕೆಳಗೊಂದು ರೌಂಡ್ ಹಾಗೆ ಇಟ್ಟಿದ್ದೇನೆ. ಮೇಲ್ಗಡೆ ರೌಂಡಲ್ಲಿ ಈ ಥರ ಇಡುವ ಅಂತ. ನೋಡಿ, ಇದು ನಾನು ಉದ್ದ ಉದ್ದ ಶೇಪಲ್ಲಿ ಇಡ್ತಾ ಇದ್ದೇನೆ. ನಾವು ಸೇಮಿಗೆ ಇದಕ್ಕೆ ಹಾಕ್ಬೇಕಾದ್ರೆ ಈಸಿ ಆಗುತ್ತಲ್ಲ ಅಂತ. ಸೊ ದೊಡ್ಡ ಎಲೆ ಸಿಗುತ್ತೆ, ನನಗೆ ಚಿಕ್ಕ ಎಲೆ ಸಿಕ್ಕಿತ್ತು, ಯಾಕಂದರೆ ದೊಡ್ಡ ಎಲೆ ಎಲ್ಲ ಹಾಳಾಗಿತ್ತು. ಸೊ ನೋಡಿ ಫ್ರೆಂಡ್ಸು, ಈ ಎಲೆನ ನಾವು ಹೀಗೆ ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆಗೆ ಇದರ ಎಲೆ ಅಂಶ ಹೋಗ್ತದೆ, ನಮ್ಮ ಹೊಟ್ಟೆ ಹುಳಕ್ಕೆಲ್ಲ ತುಂಬಾ ಒಳ್ಳೆಯದು, ಬ್ಯಾಡ್ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗ್ತದೆ. ನೋಡಿ, ಇದನ್ನು ಯಾವಾಗಲೂ ಬಳಸೋದಿಲ್ಲ, ಅಪರೂಪಕ್ಕೆ ಈ ಥರ ತಿಂಡಿಗಳು ಮಾಡಿದಾಗ ಮಾತ್ರ ಈ ಎಲೆನ ಬಳಸ್ತಾರೆ. ಹಾಗಾಗಿ ಯಾವಾಗಲೂ ಬಳಸೋದು ಅಷ್ಟು ಒಳ್ಳೇದಲ್ಲ ಅಂತ ನಾನು ಹೇಳ್ತೀನಿ. ಹಾಗೇನಾದ್ರು ಪ್ರಾಬ್ಲಮ್ ಇದ್ದರೆ, ನಿಮಗೆ ಈ ಥರ ಹುಣ್ಣುಗಳು ಪ್ರಾಬ್ಲಮ್ ಇದ್ದರೆ ನೀವು ಡಾಕ್ಟರ್ ಹತ್ರ ಕೇಳಿನೇ ಇದನ್ನು ಬಳಸಬೇಕು. ಅದು ಯಾವ ಥರ ಪ್ರಮಾಣ ತಗೋಬೇಕು ಅದೆಲ್ಲ ಗೊತ್ತಿರೋದಿಲ್ಲ ಅಲ್ಲ. ಹಾಗೆ ಇದರ ಎಲೆಯ ಟೀ ಅಥವಾ ಇದರ ತೊಗಟೆಯ ಟೀ ಎಲ್ಲ ಮಾಡಿ ಕುಡಿತಾರೆ.
ಅದೆಲ್ಲ ಅಪರೂಪಕ್ಕೆ ಮಾಡಿ ಕುಡಿದ್ರೆ ಪರವಾಗಿಲ್ಲ, ನೀವು ಡೈಲಿ ಕುಡಿದಾರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಎಲೆ ಯೂಸ್ ಮಾಡಿದ್ವಿ, ನಮಗೆ ಏನು ಸ್ಮೆಲ್ ಏನು ಇರೋದಿಲ್ಲ, ನಮಗೆ ಅಕ್ಕಿ ಸ್ಮೆಲ್ಲೇ ಬರ್ತದೆ, ಬೇರೆ ಏನು ಎಕ್ಸ್ಟ್ರಾ ಸ್ಮೆಲ್ ಏನು ಬರೋದಿಲ್ಲ ಇದರಿಂದ. ಸೊ ಕೆಳಗೊಂದು ರೌಂಡ್ ನಾನು ಹಾಗೆ ಇಟ್ಟಿದ್ದೀನಿ, ಅದರ ಮೇಲೆ ಮಾತ್ರ ಎಲೆಗಳು ಯೂಸ್ ಮಾಡಿದ್ದೀನಿ. ಆಮೇಲೆ ಕೆಳಗೆ ನೋಡೋಣ ಹೇಗಿರುತ್ತೆ ಅಂತ. ನನಗೆ ಮೊದಲು ಪ್ರತಿ ಸಲ ಮಾಡಿದಾಗ ಇದು ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು, ಯಾಕಂದ್ರೆ ಬಿಸಿ ಬಿಸಿ ತೆಗೆದು ಹಾಕ್ಬೇಕಲ್ಲ ನಾವು ಸೇಮಿಗೆ ಮಾಡುವಾಗ. ಹಾಗೆ ಇದು ನಮ್ಮ ಅಮ್ಮ ಬಂದು ಹೇಳ್ದಕ್ಕೆ ನಂಗೆ ಗೊತ್ತಾಯಿತು. ಆ ಮರ ಇಲ್ಲ ನಮ್ಮ ಅಮ್ಮ ನಮಗೆ ಹೇಳ್ತಾನೆ ಇರಲಿಲ್ಲ. ಸೊ ನಮ್ಗೆ ಎಷ್ಟೋ ವಿಷಯಗಳು ದೊಡ್ಡವ್ರು ನಮಗೆ ಹೇಳೋದಿಲ್ಲ. ಇದನ್ನ ನಾನು ಇವಾಗ ಒಂದು 25ರಿಂದ 30 ನಿಮಿಷ ಬೇಯಿಸ್ತೀನಿ. 25 ನಿಮಿಷ ಆದಮೇಲೆ ಓಪನ್ ಮಾಡಿದೆ. ಸೊ ಸರಿಯಾಗಿ ಬೆಂದಿದೆ ಇಲ್ವಾ ನೋಡಲಿಕ್ಕೆ ನಾವೇನು ಮಾಡಬೇಕು ಅಂದರೆ, ನಾವು ಸೇಮಿಗೆ ಮಾಡುವಾಗ ಅದು ಸೇಮಿಗೆ ಥರ ಕರೆಕ್ಟ್ ಬಂದರೆ ಬೆಂದಿದೆ ಅಂತ, ಅದು ಕಟ್ ಕಟ್ ಕಟ್ಟಾಗಿ ಬಂದರೆ ಬೇಲಿಲ್ಲ ಅಂತ ಅರ್ಥ. ಸೊ ಇವಾಗ ಇದು ಬೆಂದಿರುತ್ತೆ, ನೋಡೋಣ ಹೇಗಾಗುತ್ತೆ ಅಂತ. ಸೊ ತುಂಬಾ ನನಗೆ ಈ ಸಲ ಹೆಲ್ಪ್ ಆಯಿತು ಈ ಎಲೆಯಿಂದ. ಬನ್ನಿ ಇವಾಗ ಸೇಮಿಗೆ ಮಾಡೋಣ. ನಾವು ಒಂದು ತೊಗೊಳ್ತೀನಿ ಇವಾಗ, ಒಂದೊಂದೇ ತೊಗೊಳ್ಬೇಕು. ಆದರೆ ಗ್ಯಾಸ್ ಆಫ್ ಮಾಡಲಿಕ್ಕಿಲ್ಲ, ಲೋ ಫ್ಲೇಮಲ್ಲೇ ಇಡಬೇಕು. ನಾವು ಗ್ಯಾಸ್ ಆಫ್ ಮಾಡಿದರೆ ಅದು ನಾವು ಆಗೋಷ್ಟರಲ್ಲಿ ತಣ್ಣಗಾದರೆ ಆಮೇಲೆ ನಮಗೆ ತಿರ್ಗಿಸೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಗಟ್ಟಿಯಾಗಿಬಿಡುತ್ತೆ ಪುಂಡಿ ಅಥವಾ ಕಡುಬು. ಸೊ ಇದಕ್ಕೆ ನಾನು ಆಯಿಲನ್ನು ಹಾಕ್ಕೊಳ್ತೀನಿ. ಸೊ ಎಲ್ಲ ಕಡೆ ಸರಿಯಾಗಿ ಎಣ್ಣೆನ ಹಚ್ಕೊಳ್ಳಿ. ಎಲೆ ಏನು ತುಂಬ ಅಂಟ್ಕೊಂಡಿರೋದಿಲ್ಲ ಕಡುಬಿಗೆ, ಈಸಿಯಾಗಿ ತೆಗಿಬೋದು. ಆ್ಯಕ್ಚುಲಿ ಇದೆಲ್ಲ ಮಾಡಲಿಕ್ಕೆ ಒಂದು 3 ಜನ ಬೇಕು. ಒಬ್ಬರು ಬಿಸಿ ಬಿಸಿ ಹಾಕಲಿಕ್ಕೆ, ಒಬ್ಬರು ತಿರುಗಿಸ್ಲಿಕ್ಕೆ, ಒಬ್ಬರು ಕೆಳಗಿಂದ ಇದು ಮಾಡಲಿಕ್ಕೆ. ಬಟ್ ಎಲ್ಲ ನಾನು ಕೆಲಸ ಒಬ್ಬಳೇ ಮಾಡಬೇಕು. ಸೇಮ್ಗೆ ಒಬ್ಬಳೇ ಮಾಡಿದ್ರೆ ನೆಕ್ಸ್ಟ್ ದಿನ ಕೈ ಕಾಲೆಲ್ಲ ನೋವಿರುತ್ತೆ, ಯಾಕಂದರೆ ಕೂತು ಎದ್ದು ಕೂತು ಎದ್ದು ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಪುಂಡಿ ಅಥವಾ ಕಡುಬು ಸರಿಯಾಗಿ ಬೇಲಿಲ್ಲ ಈ ಥರ ಬರೋದಿಲ್ಲ, ಕಟ್ ಕಟ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂದರೆ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ಸೊ ಕೆಳಗಡೆ ಈ ಥರ ತಿರ್ಸ್ಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು. ಒಂದು ದಪ್ಪ ಹೋಲಿದ್ದಿತ್ತು, ಹಾಗೆ ಚಿಕ್ಕ ಹೋಲಿತ್ತು. ನಾನು ಚಿಕ್ಕ ಹೋಲಲ್ಲಿ ಯೂಸ್ ಮಾಡಿದೆ. ನೀವು ಒಳಗಡೆ ನೀರು ಹಾಕ್ಬೇಕಾದ್ರೆ ಜಾಸ್ತಿನೇ ಹಾಕಿಡಬೇಕು, ಯಾಕಂದರೆ ನಾವು ಇದನ್ನು ಸ್ಲೋ ಆಗಿ ಇಡಬೇಕಲ್ಲ ಸಿಮ್ಮಲ್ಲಿ, ಅದಕ್ಕೋಸ್ಕರ. ಕಡುಬು ಬಿಸಿ ಬಿಸಿ ಇದ್ದರೆ ಎಷ್ಟು ಈಸಿ ಆಗುತ್ತೆ ನೋಡಿ, ಎಷ್ಟು ಬೇಗ ಮಾಡ್ಬೋದು ಅಂತ. ನೋಡಿ ಇಲ್ಲಿ ಹೇಗೆ ಅನ್ಕೊಂಡಿದೆ ಅಂದರೆ ಇದನ್ನು ತೆಗೆಯೋದು ಎಷ್ಟು ಕಷ್ಟ ನೋಡಿ. ಕೆಳಗಡೆ ನಾನು ಹಾಕಿದ್ದು ನಿಮಗೆ ತೋರಿಸ್ಲಿಕ್ಕಂತ, ಜಸ್ಟ್ ಎಲೆನೂ ಕಮ್ಮಿ ಇತ್ತು ಬೇರೆ. ನೋಡಿ ಹೇಗೆ ಅನ್ಕೊಂಡಿದೆ ಅಂತ. ಇದನ್ನು ತೆಗೆಯೋದು ಎಷ್ಟು ಕಷ್ಟ ಅಲ್ವಾ, ಕೆಲಸ ಎಲ್ಲರೂ ತುಂಬ ಡಿಲೇ ಆಗ್ತದೆ. ನೋಡಿ ಒಂದು ತೆಗಿಯೋಕ್ಕೆ ಎಷ್ಟು ಒದ್ದಾಡಬೇಕು.
ಸೊ ಈ ಪ್ರಾಬ್ಲಮ್ನ ಅವಾಯ್ಡ್ ಮಾಡಲಿಕ್ಕೆ ನಾವು ಆ ಎಲೆನ ಯೂಸ್ ಮಾಡ್ಬೋದು. ಸೊ ಹಾಗೆ ಮೆಡಿಸಿನಲ್ ಪ್ರಾಪರ್ಟೀಸ್ ಕೂಡ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ನೀವು ಕೂಡ ಇದನ್ನು ಯೂಸ್ ಮಾಡಿ. ಸೊ ಇದು ತಿನ್ನಕ್ಕೆ ನಾನು ಕಾಯಿ ಹಾಲು ಕೂಡ ಮಾಡಿಟ್ಟಿದ್ದೇನೆ ನೋಡಿ. ಇದಕ್ಕೆ ಕಾಯಿ ಹಾಗೆ ಏಲಕ್ಕಿ ಹಾಗೆ ಬೆಲ್ಲನ ಒಟ್ಟಿಗೆ ರುಬ್ಕೊಂಡು ಸೋಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ತಿನ್ಲಿಕ್ಕಂತೂ ತುಂಬ ಮಜವಾಗಿರುತ್ತೆ ಮಾತ್ರ. ಸೊ ನೀವು ಕೂಡ ಒಟ್ಟಿಗೆನೇ ಹಾಕಿ ಕಾಯಿ, ಬೆಲ್ಲ ಹಾಗೆ ಏಲಕ್ಕಿ, ಯಾಕಂದರೆ ಬೆಲ್ಲದಲ್ಲಿ ಕಸ ಇದೆ, ಸೋಸುವಾಗ ಎಲ್ಲ ಹೋಗುತ್ತೆ. udupi ಲಿ ಮೊನ್ನೆ ಕೃಷ್ಣಾಷ್ಟಮಿ ಆಗಲಿಲ್ಲ, ಇನ್ನು ಮುಂದಿನ ವಾರ ಇದೆ. ಯಾರೆಲ್ಲ udupi ಯವರಿದ್ರೆ ಅವ್ರು ಮಾಡಿ ಇದೇ ಥರ. ಸೊ ಎಲ್ಲ ಆಗೋಷ್ಟರಲ್ಲಿ ರಾತ್ರಿ ಆಯಿತು. ಕೃಷ್ಣ ಜನ್ಮಾಷ್ಟಮಿ ರಾತ್ರಿ ಇರೋದ್ರಿಂದ ರಾತ್ರಿ ನಾವು ಇದನ್ನು ಸ್ವೀಟ್ ಮಾಡ್ಕೊಂಡು ತಿಂತೀವಿ. udupi ಲೆಲ್ಲ ಹೇಗೆ ಗೊತ್ತಾ, ನಮ್ಮ ಚಿಕ್ಕಮ್ಮ ಮನೆಯಲ್ಲೆಲ್ಲ ರಾತ್ರಿ ಕೃಷ್ಣ ಮಠದಲ್ಲಿ ಒಂದು ಗಂಟೆ ಸೌಂಡ್ ಕೇಳ್ತದೆ, ಅದಾದಮೇಲೆ ಕೃಷ್ಣ ಹುಟ್ಟಿದಂತ ಅರ್ಥ. ಅದಾದ್ಮೇಲೆ ಎಲ್ಲರ ಮನೇಲೂ ತಿನ್ನೋದು. ಅದು ಹಬ್ಬ ಅಂದ್ರೆ ಒಂದು 12 ಗಂಟೆ ಆ ಥರ ಎಲ್ಲ ಇರಬಹುದು. ನಮ್ದು ಕಾರ್ಕಳದ ಹತ್ರ ಅಲ್ವಾ, ನಮಗೆ ಅದು ಗೊತ್ತಾಗಲ್ಲ. ನಾವು ಒಂದು ನೈಟ್ 10 ಗಂಟೆ ಹಾಗೆ ತಿಂದ್ಬಿಡ್ತಿದ್ವಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.